ಅನುಮಾನ ಇದೆ, ಅದು ಸರ್ಕಾರ ಮಾಡಿಸ್ತಾ ಇದೆ ಅಂತ ಹೇಳ್ಯಾರ.
ಏನೇನೋ ನಮ್ದೇನೆ ಯಾ ಟ್ಯಾಪಿಂಗ್ ಮಾಡ್ಲಕತ್ತವ್ರು, ಏನು ಅಲ್ಲ ಏನು ಮಾಡ್ಲಕತ್ತವ್ರು ಯಾರಿಗೆ ಗುರ್ತದ? ಈ ಸರ್ಕಾರನಾಗ ದೊಡ್ಡ ತಿಮಿಂಗಲ ಐತಿ, ಅದು ಏನೇನು ಮಾಡ್ತೈತೆ ಗುರುತಿಲ್ಲ. ಹಾಂ, ತಿಮಿಂಗಲನೇ ಯಾರ್ಯಾರು ನುಂಗ್ತೈತೋ ನುಂಗಿ ಒಮ್ಮೆ ಅದೇ ಮುನಿಗೆ ಹೋಗ್ತೈತೆ. ಅದನ್ನು ಭಾಳ ದಿವಸ ಇಲ್ಲ.
ಸರ್, 28ರೊಳಗೆ ಎಷ್ಟು ಬಿಜೆಪಿ ಎಷ್ಟು?
ಯಾರು ನಾನು ಜ್ಯೋತಿಷ್ ಹೇಳಕ್ಕೆ ಏನು ಕವಡಿ ಹೋಗಿಲ್ಲ ಏನ್ರಿ ಅಲ್ಲಿ?
ಅನುಮಾನ ಇದೆ, ಅದು ಸರ್ಕಾರ ಮಾಡಿಸ್ತಾ ಇದೆ ಅಂತ ಹೇಳ್ಯಾರ.
ಏನೇನೋ ನಮ್ದೇನೆ ಯಾ ಟ್ಯಾಪಿಂಗ್ ಮಾಡ್ಲಕತ್ತವ್ರು, ಏನು ಅಲ್ಲ ಏನು ಮಾಡ್ಲಕತ್ತವ್ರು ಯಾರಿಗೆ ಗುರ್ತದ? ಈ ಸರ್ಕಾರನಾಗ ದೊಡ್ಡ ತಿಮಿಂಗಲ ಐತಿ, ಅದು ಏನೇನು ಮಾಡ್ತೈತೆ ಗುರುತಿಲ್ಲ. ಹಾಂ, ತಿಮಿಂಗಲನೇ ಯಾರ್ಯಾರು ನುಂಗ್ತೈತೋ ನುಂಗಿ ಒಮ್ಮೆ ಅದೇ ಮುನಿಗೆ ಹೋಗ್ತೈತೆ. ಅದನ್ನು ಭಾಳ ದಿವಸ ಇಲ್ಲ.
ಸರ್, 28ರೊಳಗೆ ಎಷ್ಟು ಬಿಜೆಪಿ ಎಷ್ಟು?
ಯಾರು ನಾನು ಜ್ಯೋತಿಷ್ ಹೇಳಕ್ಕೆ ಏನು ಕವಡಿ ಹೋಗಿಲ್ಲ ಏನ್ರಿ ಅಲ್ಲಿ?
ವೀಕ್ಷಕರೇ, TV20 kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.